ಇತ್ತ ಮೈಸೂರಿನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಎಂ ಲಕ್ಷ್ಮಣ್ ಭರ್ಜರಿ ಮತಬೇಟೆ ಆರಂಭಿಸಿದ್ದಾರೆ. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಮೈಸೂರಿನಲ್ಲಿ ಮತಯಾಚನೆ ಆರಂಭ ಮಾಡಿದ್ದಾರೆ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ, ನಾನು ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತ. ಅದೇ ರೀತಿಯಾಗಿ ಗೆದ್ದ ಮೇಲೂ ಕೂಡ ನಾನು ಜನರ ನಡುವೆ ಇರ್ತೇನೆ. ತಮ್ಮೆಲ್ಲರ ಸೇವೆಗಾಗಿ ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಮತದಾರರಲ್ಲಿ ಎಂ ಲಕ್ಷ್ಮಣ್ ಮನವಿ ಮಾಡಿಕೊಂಡಿದ್ದಾರೆ. ಇನ್ನು ನಮ್ಮ ಕಾಂಗ್ರೆಸ್ ಸರ್ಕಾರ ಜನಪರವಾಗಿ ಕೆಲಸ ಮಾಡಿದೆ, ಐದು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದೆ, ನಾವು ಬಡವರ ಅಭಿವೃದ್ಧಿಗಾಗಿ ಕೆಲಸವನ್ನ ಮಾಡ್ತೀವಿ ಅಂತ ಎಂ ಲಕ್ಷ್ಮಣ್ ಮಾತನಾಡಿದ್ದಾರೆ.
ಹೇಗ್ ತೀರ್ಮಾನ ಮಾಡ್ತೀರಾ? ಯಾರು ನಿಮ್ ಪರವಾಗಿ ಕೆಲಸ ಮಾಡ್ತಾರೆ, ಜನರ ಬದುಕನ್ನ ಸುಧಾರಿಸುವಂತ ಕೆಲಸ ಮಾಡ್ತಾರೆ, ಯಾರು ನಿಮ್ಗೆ ಕೊಟ್ಟಂತ ಆಶ್ವಾಸಗಳನ್ನ ಈಡೇರಿಸ್ಕೊಟ್ಟಿದ್ದಾರೆ ಅಂತವ್ರಿಗೆ ಓಟ್ ಹಾಕ್ಬೇಕಲ್ವಾ? ಇವತ್ತು ನೀವು ಬಿಜೆಪಿ ಪಕ್ಷ ಮತ್ತೆ ಕಾಂಗ್ರೆಸ್ ಪಕ್ಷ ಎರಡಕ್ಕೂ ಹೋಲ್ಕೊಳ್ಳ. ಇವತ್ತು ಬಿಜೆಪಿಯವರು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರಕ್ಕಿಂತ ಮುಂಚೆ ಹಲವಾರು ಭರವಸೆಗಳನ್ನ ಕೊಟ್ಟಿದ್ರು. ಅವ್ರು ಏನ್ ಹೇಳಿದ್ರು? ನಾವು ಕಪ್ಪು ಹಣ ತರ್ತೀವಿ, ಸ್ವಿಟ್ಜರ್ಲೆಂಡ್ ಇಂದ ಏನ್ ಕಪ್ಪು ಹಣ ಇದೆ ಅದನ್ನೆಲ್ಲ ತಂದ್ಬಿಡ್ತೀವಿ, ಅಷ್ಟು ಕೋಟ್ಯಾಂತರ ಹಣ ದೇಶಕ್ಕೆ ಬಂದ್ಬಿಟ್ರೆ ಅದರಿಂದ ಹದಿನೈದು ಲಕ್ಷ ರೂಪಾಯಿ ಎಲ್ಲರ ಅಕೌಂಟ್ಗೂ ಹಾಕ್ತೀವಿ ಅಂತ ಹೇಳಿದ್ರು. ಯಾರಿಗಾದ್ರೂ ಅಕೌಂಟ್ ಹದಿನೈದು ಲಕ್ಷ ರೂಪಾಯಿ ಬಂತ? ಬರ್ಲಿಲ್ಲ. ಆಮೇಲೆ ಹೇಳಿದ್ರು, ದೇಶದಲ್ಲಿ ನಿರುದ್ಯೋಗ ಹೋಗ್ಲಾಡ್ಸ್ಬಿಡ್ತೀವಿ, ಪ್ರತಿ ವರ್ಷ ಎರಡೆರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡಿ ಎಲ್ಲ ಯುವಕರಿಗೂ ಯುವತಿಯರಿಗೂ ಉದ್ಯೋಗ ಕೊಟ್ಬಿಡ್ತೀವಿ ಅಂತ ಹೇಳಿದ್ರು. ಆದ್ರೆ ಉದ್ಯೋಗ ಸೃಷ್ಟಿ ಆಯ್ತಾ? ಇಲ್ಲ. ಇವತ್ತು ದೇಶದಲ್ಲಿ ಉದ್ಯೋಗ ಅನ್ನೋದೇ ಇಲ್ಲ. ಇವತ್ತು ಯಾವತ್ತೂ ಇಲ್ಲದೆ ಇರೋ ನಿರುದ್ಯೋಗ ಸಮಸ್ಯೆ ದೇಶದಲ್ಲಿ ಕಾಡ್ತಾ ಇದೆ. ಅದ್ರ ಜೊತೆಗೆ ಎಲ್ಲ ಸಾರ್ವಜನಿಕ ಸಂಸ್ಥೆಗಳು, ಪಬ್ಲಿಕ್ ಸೆಕ್ಟರ್ ಏನಿರುತ್ತೆ ಅದನ್ನೆಲ್ಲ ಮೋದಿ ಮಾರಿ ಹಾಕ್ತಿದ್ದಾರೆ. ಇದು ಉದ್ಯೋಗ ಎಲ್ಲಿಂದ ಕೊಡ್ತಾರೆ ಯುವಕರಿಗೆ? ಮತ್ತೆ ಅದೇ ರೀತಿ ಅವ್ರು ಹೇಳಿದ್ರು, ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ರೈತರ ಆದಾಯ ದುಪ್ಪಟ್ಟಾಯ್ತಾ? ಪಾಪ ಇಲ್ಲ. ರೈತರಿಗೆ ಅವ್ರಿಗೆ ಕೃಷಿಗೆ ಮಾರಕವಾದಂತಹ ಕಾಯ್ದೆಗಳನ್ನು ಇವ್ರು ಜಾರಿಗೆ ತಂದ್ರು. ಆ ಕಾಯ್ದೆಗಳ ವಾಪಸ್ ತಗೊಳ್ಳಿ ಅಂತ ಹೇಳಿ ಒಂದು ವರ್ಷಗಳ ಕಾಲ, ಒಂದ್ ತಿಂಗಳಲ್ಲ ಎರಡು ತಿಂಗಳಲ್ಲ, ಹನ್ನೆರಡು ತಿಂಗಳ ಕಾಲ ರೈತರು ದಿಲ್ಲಿಯಲ್ಲಿ ಪ್ರತಿಭಟನೆ ಮಾಡ್ಬೇಕಾಯ್ತು. ಆದ್ರೂ ಕೂಡ ಮೋದಿಗೆ ರೈತರ ಮೇಲೆ ಕರುಣೆ ಬರ್ಲಿಲ್ಲ. ಆದ್ರೆ ಯಾವಾಗ ಉತ್ತರ ಭಾರತದಲ್ಲಿ ಕೆಲವು ರಾಜ್ಯಗಳಲ್ಲಿ, ಪಂಜಾಬ್, ಉತ್ತರ ಪ್ರದೇಶ ಅಲ್ಲೆಲ್ಲ ಚುನಾವಣೆ ಬಂತು. ಆ ಚುನಾವಣೆಯಲ್ಲಿ ಎಲ್ಲಿ ಸೋತ್ ಬಿಡ್ತೀವಿ ಅನ್ನೋ ಭಯದಿಂದ ಅವಾಗ ರೈತರ ಏನ್ ಪ್ರತಿಭಟನೆ ಮಾಡ್ತಿದ್ರು ಅದಕ್ಕೆ ಮನ್ನಣೆ ಕೊಟ್ಟು ಆ ಕೃಷಿ ಕಾಯ್ದೆಗಳನ್ನ ವಾಪಸ್ ತೆಗೆದುಕೊಂಡ್ರು. ಮತ್ತೆ ಆ ಸಂದರ್ಭದಲ್ಲಿ ಇನ್ನೂ ಒಂದು ಭರವಸೆ ಕೊಟ್ಟಿದ್ರು ರೈತರಿಗೆ, ನಾವು ಕನಿಷ್ಠ ಬೆಂಬಲ ಬೆಲೆಯನ್ನ ಕಾನೂನಾಗಿ ರೂಪಿಸಿ ರೈತರಿಗೆ ಕನಿಷ್ಠ ಬೆಂಬಲ ಬೆಲೆ ಕೊಡ್ತೀವಿ ಅಂತ ಹೇಳಿ. ಆದ್ರೆ ಕೊಡ್ಲಿಲ್ಲ. ಆ ಮಾತನ್ನ.
ಕರೆಂಟ್ ಬಿಲ್ ಕರೆಂಟ್ ಬಿಲ್ ಯಾರಿಗೂ ಬರ್ತಾ ಇಲ್ಲ ಅಲ್ವಾ?
ಅನ್ನಭಾಗ್ಯ ಐದು ಕೆಜಿ ಅಕ್ಕಿ, ಐದು ಕೆಜಿ ಹಣ ಕೊಡ್ತಾ ಇದ್ದಾರೆ. ಎಷ್ಟು ಜನ ಬರ್ತಾ ಇದೆ? ಎಲ್ರಿಗೂ ಬರ್ತಾ ಇದೆ. ನೀವೆಲ್ಲ ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಇದ್ದೀರಾ ಉಚಿತವಾಗಿ, ಎಲ್ಲಾ ಕಡೆ ಹೋಗ್ತಾ ಇದೀರಿ. ಧರ್ಮಸ್ಥಳ ಆ ಕಡೆ, ಉಡುಪಿ, ಚಿಕ್ಕಮಗಳೂರು ಎಲ್ಲಾ ಕಡೆ ಹೋಗಿ ಬಂದ್ರ. ಈಗ ಈ ಐದು ಗ್ಯಾರಂಟಿಗಳು ಕೊಡುವಾಗ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಇಬ್ಬರು ಗ್ಯಾರಂಟಿ ಕಾರ್ಡ್ಗಳು ನಿಮ್ಮ ಮನೆ ಮನೆಗೆ ಕೊಟ್ಟಿದ್ರು ಗೊತ್ತಾ? ಸೈನ್ ಮಾಡಿಕೊಟ್ಟಿದ್ರು ನೋಡಿ. ನಿನ್ನೆ ದಿವಸ ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ಈ ತರ ಒಂದು ಕಾರ್ಡ್ನ ಕೊಡ್ತಾ ಇದ್ದಾರೆ, ಸೈನ್ ಮಾಡಿದ್ದಾರೆ ಇಬ್ರು. ಈ ಕಾರ್ಡ್ ಅಲ್ಲಿ ಏನಿದೆ ಅನ್ನುವಂಥದ್ದು ಹೇಳ್ತೀನಿ. ಐದು ನ್ಯಾಯದ ಗ್ಯಾರಂಟಿಗಳಿದಾವೆ. ಒಂದೊಂದು ನ್ಯಾಯದ ಗ್ಯಾರಂಟಿಗಳಿಗೆ ಐದೈದು ಯೋಜನೆಗಳಿದೆ. ಒಟ್ಟು ಇಪ್ಪತ್ತೈದು ಗ್ಯಾರಂಟಿಗಳನ್ನ ಕೊಡ್ತಾ ಇದೀವಿ. ಅದ್ರಲ್ಲಿ ಪ್ರಮುಖವಾಗಿ ಐದು ಗ್ಯಾರಂಟಿಗಳನ್ನ ನಿಮ್ಗೆ ಹೇಳ್ತೀನಿ. ಒಂದು, ಯುವ ನ್ಯಾಯ. ಯುವ ನ್ಯಾಯ ಅಂದ್ರೆ ಒಂದು ಲಕ್ಷ ವೇತನ ಪ್ರತಿಯೊಬ್ಬ ವಿದ್ಯಾವಂತ ಯುವಕನಿಗೆ ಮೊದಲ ಉದ್ಯೋಗದ ಗ್ಯಾರಂಟಿ. ಒಂದು ಲಕ್ಷ ರೂಪಾಯಿ ಒಬ್ಬ ಯುವಕನಿಗೆ ಸಂಬಳ ಬರುವಂತ ಉದ್ಯೋಗವನ್ನು ಸೃಷ್ಟಿ ಮಾಡುವಂತ ಒಂದು ಮೊದಲನೇ ಯೋಜನೆ. ಎರಡನೇದು ಮಹಿಳಾ ನ್ಯಾಯ. ಪ್ರತಿ ವರ್ಷ ಒಂದು ವರ್ಷಕ್ಕೆ ಪ್ರತಿ ಮಹಿಳೆಗೆ ಒಂದು ಲಕ್ಷ ರೂಪಾಯಿ ನಿಮ್ಮ ಅಕೌಂಟ್ ಬರುತ್ತೆ. ಒಂದು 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 ಕುಟುಂಬದಲ್ಲಿ ಒಬ್ಬ ಮಹಿಳೆಯರಿಗೆ ಒಂದು ಲಕ್ಷ ರೂಪಾಯಿ. ಈಗ ಹಾಲಿ ಎಷ್ಟು ಬರ್ತಾ ಇದೆ? ರಾಜ್ಯ ಸರ್ಕಾರ ಕೊಡ್ತಾ ಇರುವಂತದ್ದು ಎಷ್ಟು?
ಎರಡು ಸಾವಿರ.
ಎರಡು ಸಾವಿರ ಒಂದು ತಿಂಗಳಿಗೆ. ವರ್ಷಕ್ಕೆ ಎಷ್ಟಾಯ್ತು? ಎಷ್ಟಾಯ್ತು?
ಇಪ್ಪತ್ನಾಲ್ಕು ಸಾವಿರ.
ಇಪ್ಪತ್ನಾಲ್ಕು ಸಾವಿರ. ಇದು ಕೇಂದ್ರ ಸರ್ಕಾರ, ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರ ಬಂದ್ರೆ ಒಂದು ಲಕ್ಷ ರೂಪಾಯಿ, ಒಂದು ಲಕ್ಷ ರೂಪಾಯಿ ಪ್ಲಸ್ ಇಪ್ಪತ್ನಾಲ್ಕು ಸಾವಿರ, ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಆಯ್ತು ಒಂದು ವರ್ಷಕ್ಕೆ. ಅಂದ್ರೆ ಒಂದು ತಿಂಗಳಿಗೆ ಎಷ್ಟಾಯ್ತು? ಒಂದು ತಿಂಗಳಿಗೆ ಹನ್ನೆರಡು ಸಾವಿರ ರೂಪಾಯಿ ಆಯ್ತು. ಒಂದು ತಿಂಗಳಿಗೆ ಹನ್ನೆರಡು ಸಾವಿರ ರೂಪಾಯಿ ಕೊಡ್ತಾ ಬರುತ್ತೆ ನಿಮ್ಗೆ. ಇದು ಬೇಕಾ ಬೇಡವಾ ನಿಮ್ಗೆ? ಆ ಇದು ಇದು ಬೇಕು ಅಂದ್ರೆ ದಯಮಾಡಿ ನೀವು ಯಾರಿಗೆ ಮತವನ್ನು ಕೊಡಬೇಕು?
ಕಾಂಗ್ರೆಸ್ ಪಕ್ಷಕ್ಕೆ.
ಯಾರಿಗೆ ಕೊಡಬೇಕು? ಯಾರಿಗೆ ಕೊಡ್ತೀರಿ? ಕೈ ಎತ್ತಿ. ಆ ಮೂರನೇದು ರೈತರ ಸಾಲ ಮನ್ನಾ ಗ್ಯಾರಂಟಿ, ರೈತ ನ್ಯಾಯ ಅಂತ ಕರಿತೀವಿ ಅದಕ್ಕೆ. ರೈತ ನ್ಯಾಯ, ರೈತರ ಸಾಲ ಇರುವಂತದ್ದು ಎಲ್ಲ ಮನ್ನಾ ಮಾಡುವಂಥದ್ದಕ್ಕೆ ನಾವು ಪಕ್ಷ, ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಅದಕ್ಕೆ ಕಟಿಬದ್ಧವಾಗಿರುತ್ತೆ. ರೈತರಿಗೆ ಎಲ್ಲಾ ಸಾಲ ಮನ್ನಾ ಮಾಡ್ತೀವಿ. ಆಮೇಲೆ ಶ್ರಮಿಕ ನ್ಯಾಯ, ನರೇಗಾ ಯೋಜನೆ ಅಡಿಯಲ್ಲಿ ನೂರೈವತ್ತು ರೂಪಾಯಿ ಕೊಡ್ತಾರೆ, ಅದನ್ನ ನಾನೂರು ರೂಪಾಯಿಗೆ ಏರಿಸ್ತೀವಿ ನಾವು. ಒಂದ್ ದಿವಸದ ಕೂಲಿ ನಿಮ್ಗೆ ನಾನೂರು ರೂಪಾಯಿ ಬರುತ್ತೆ ಸರ್ಕಾರದ ವತಿಯಿಂದಲೇ. ಇನ್ನೂರು ದಿನಗಳಿಗೂ ಕೊಡ್ತೀವಿ ಒಂದು ವರ್ಷಕ್ಕೆ.
ಜಾತಿ ಗಣತೆ, ಜಾತಿ ಗಣತೆ ಆಧಾರದ ಮೇರೆಗೆ ಸರ್ಕಾರದ ಸವಲತ್ತುಗಳನ್ನು ಕೊಡುವಂಥದಕ್ಕೆ ಇಡೀ ದೇಶಾದ್ಯಂತ ಜಾತಿ ಗಣತೆ ಮಾಡುವಂಥದಕ್ಕೆ ನಾವು ತೀರ್ಮಾನ ತಗೊಂಡಿದ್ದೀವಿ. ಇದು ಐದು ಪಂಚ ಗ್ಯಾರಂಟಿ ನ್ಯಾಯಗಳು ಕೇಂದ್ರ ಸರ್ಕಾರದ, ನಮ್ಮ ಸರ್ಕಾರ ಕಾಂಗ್ರೆಸ್ ಪಕ್ಷದ ನೇತೃತ್ವ ಸರ್ಕಾರ ಬಂದ್ರೆ ನಿಮ್ಗೆ ಇದು ಕೊಡುವಂತ ಕೆಲಸವನ್ನು ಮಾಡ್ತಾರೆ. ಅದರಿಂದ ದಯಮಾಡಿ ಮೈಸೂರು ಲೋಕಸಭಾ ಪಕ್ಷ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ನಾನು ಪ್ರತಿದಿನ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ನಾನು ನಿಮಗೆ ಕೈ ಸಿಗುವಂತ ವ್ಯಕ್ತಿ. ಬಿಜೆಪಿಯಿಂದ ನಿಂತಿರುವಂತ ವ್ಯಕ್ತಿ ರಾಜ ಮನೆತನದ ದತ್ತು ಪುತ್ರ, ಜೆಡಿಎಸ್ ಅಭ್ಯರ್ಥಿ ಇಲ್ಲ ಇಲ್ಲಿ, ಅವರು ಅರಮನೆಯಲ್ಲಿರುವಂತವ್ರು. ನೀವು ಅವ್ರನ್ನ ನೋಡ್ಬೇಕು ಅಂದ್ರೆ ನೂರು ರೂಪಾಯಿ ಟಿಕೆಟ್ ತಗೊಂಡು ಅರಮನೆ ಒಳಗಡೆ ಹೋಗ್ಬೇಕು. ಆಮೇಲೆ ಇನ್ನೊಂದು ಗೇಟ್ ಇರುತ್ತೆ, ಅಲ್ಲಿ ಫ್ರೀ ಆಗ್ಬಿಡ್ಬೋದು ನಿಮ್ಮನ್ನ. ಗೇಟ್ ಒಳಗಡೆ ಅರಮನೆ ಒಳಗಡೆ ಕಾಂಪೌಂಡ್ ಹೋಗ್ಬೇಕು ಅಂದ್ರೆ ನೂರು ರೂಪಾಯಿ ಟಿಕೆಟ್ ಕೊಡ್ಬೇಕು. ಅದರಿಂದ ನಿಮಗೆ ಕೈ ಸಿಗುವಂತ ವ್ಯಕ್ತಿ ಬೇಕಾ? ನಿಮ್ಮ ಸಮಸ್ಯೆಗಳನ್ನ ಆಲಿಸಿ ಅದಕ್ಕೆ ಪರಿಹಾರ ಕಂಡುಕೊಡುವಂತ ವ್ಯಕ್ತಿ ಬೇಕಾ?